ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತು ಇನ್ನೊಂದು ವ್ಲಾಗ್ ಜೊತೆ ಬಂದಿದ್ದೀನಿ. ಸೊ ಇದು sunday vlog, ಬಿರಿಯಾನಿ ವ್ಲಾಗ್ ಏನು ಹಾಕಿದ್ದೆ ಅಲ್ವಾ ಸಂಡೇ, ಸೊ ಅದರದ್ದು ಕಂಟಿನ್ಯೂಷನ್ ವ್ಲಾಗು. ಸೊ ಮನೇಲಿ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು, ಬಿರಿಯಾನಿ ಎಲ್ಲ ತಿಂದ್ಕೊಂಡು, ಹಾಗೆ ಒಂದು ಫಂಕ್ಷನ್ ಎಂಗೇಜ್ಮೆಂಟ್ ಇತ್ತು. ಸೊ ಇಲ್ಲೇ ಮನೆ ಹತ್ರನೇ, ಹಾಗಾಗಿ ಎಂಗೇಜ್ಮೆಂಟ್ಗೂ ಕೂಡ ಹೋಗಬೇಕಿತ್ತು. ಸೊ ನಾವು ತಿಂಡಿ ತಿನ್ನೋಷ್ಟರಲ್ಲೇ ಹನ್ನೊಂದುವರೆ ಆಗಿಬಿಟ್ಟಿತ್ತು. ಸೊ ಮತ್ತು ಫಂಕ್ಷನ್ಗೆ ಹೋದರೆ ಊಟ ಮಾಡಬೇಕು ಅಂಥೇಳಿ ಅಲ್ಲೂ ಕೂಡ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ಈಗ ರೆಡಿ ಆಗಿಬಿಟ್ಟು ನಾನು ಮತ್ತು ನನ್ನ ಮಗ ಗಾಡೀಲಿ ಹೋಗ್ತಾಯಿದ್ದೀವಿ. ಸೊ ಯಜಮಾನ್ರು ಬರಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಡ್ರೈವಿಂಗ್ ಫೀಲ್ಡಲ್ಲಿರೋದ್ರಿಂದ ಸೊ ಅವ್ರಿಗೆ ಸ್ವಲ್ಪ ನಿದ್ದೆ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ನೈಟು ಕೂಡ ಸರಿಯಾಗಿ ನಿದ್ದೆ ಆಗಿರಲ್ಲ, ಮತ್ತು ಡ್ರೈವಿಂಗ್ ಫೀಲ್ಡಲ್ಲಿರೋದ್ರಿಂದ ಸ್ವಲ್ಪ ಮೈ ಕೈ ನೋವು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಸರಿ ನಾನು ಬರಲ್ಲ, ನಾನು ರೆಸ್ಟ್ ಮಾಡ್ತೀನಿ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ನಾನು ಮತ್ತು ನನ್ನ ಮಗ ಹೊರಟ್ವಿ. ಸೊ ನೆಕ್ಸ್ಟ್ ಡೇ ಇದಿತ್ತು, ಅವನಿಗೆ ಎಕ್ಸಾಮ್ ಇತ್ತು. ಸೊ ಎಕ್ಸಾಮ್ಸ್ಗೂ ಕೂಡ ಅವನ್ನ ಪ್ರಿಪೇರ್ ಮಾಡಬೇಕಿತ್ತು. ಸೊ ಹಾಗಾಗಿ ಹೋಗಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಇದು ನಮ್ಮ ಸಂಬಂಧಿಕರು ಹುಡುಗಿನೇ, ಅಕ್ಕನ ಮಗಳಾಗಬೇಕು ನನಗೆ. ಸೊ ತುಂಬ ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು, ಮಗಳಿಗಿಂತ ಮಗಳು ಅನ್ನೋದಕ್ಕಿಂತ ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ನನ್ನ ಏನೇ ಒಂದು ಕಷ್ಟ ಸುಖ ಇದ್ದರೂ, ಏನೇ ಒಂದಿದ್ದರೂ ಇವಳ ಹತ್ರ ನಾನೆಲ್ಲ ಹಂಚ್ಕೋತೀನಿ. ಹಾಗೆ ಇವ್ರ ಮಮ್ಮಿ ಹತ್ರನೂ ಅಷ್ಟೇ. ಸೊ ಇವರು ನಮಗೆ ದೂರದ ರಿಲೇಷನ್ ಆದರೂ ಕೂಡ ಸೊ ನಾವು ನಮ್ಮ ಸ್ವಂತದವರು ಅಂತಲೇ ನಾವು ಅಂದ್ಕೊಂಡಿರೋದು, ನಮ್ಮ ಸ್ವಂತ ರಿಲೇಷನ್. ಸೊ ಅವಳು ಕೂಡ ಒಳ್ಳೆ ಲೈಫ್ ಸಿಗಲಿ ಅಂತ ನಾನು ಆಶಿಸ್ತೀನಿ. ಸೊ ಹಾಗೆ ಒಳ್ಳೆ ಹುಡ್ಗನೂ ಕೂಡ ಸಿಕ್ಕಿದ್ದಾರೆ, ಅವ್ರ ಜೀವನ ಚೆನ್ನಾಗಿರಲಿ ಅಂತಲೂ ಕೂಡ ಆಶಿಸ್ತೀವಿ. ಸೊ ಅಲ್ಲಿಗೆ ಹೋಗಿ ಎಂಗೇಜ್ಮೆಂಟೆಲ್ಲ ನಾನು ಹೋಗೋಷ್ಟರಲ್ಲಿ ಆಲ್ಮೋಸ್ಟು ಅವರು ಹನ್ನೊಂದು ಗಂಟೆ ಹನ್ನೊಂದುವರೆಯಿಂದನೇ ಶುರು ಮಾಡಿಬಿಟ್ಟಿದ್ರು. ಫಸ್ಟ್ ಶಾಸ್ತ್ರ ಬಂದು ಹುಡುಗಿನ ಹುಡುಗಿಗೆ ಸೀರೆ ಕೊಟ್ಟು ಶಾಸ್ತ್ರ ಮಾಡಿ, ಫಸ್ಟಿಗೆ ಒಂದು ಒಂಬತ್ತು ಜನ ಶಾಸ್ತ್ರ ಮಾಡ್ತಾರೆ ಮುತ್ತೈದೆಯರು. ಒಂದು ಒಂಬತ್ತು ಜನ ಶಾಸ್ತ್ರ ಮಾಡಿ ಅವ್ರು ತಂದಿರೋವಂಥ ಸೀರೆನೆಲ್ಲ ಕೊಟ್ಟು ಉಟ್ಕೊಂಡು ಬರಲಿ ಅಂಥೇಳಿ ಶಾಸ್ತ್ರ ಎಲ್ಲ ಮಾಡ್ತಾರೆ. ಬಟ್ ಅದೆಲ್ಲ ಮುಗ್ದೋಗಿತ್ತು ನಾನು ಹೋಗುವಷ್ಟರಲ್ಲಿ. ಇದೆಲ್ಲ ಅವರು ಕೊಟ್ಟಂಥ ಸೀರೆ ಉಟ್ಕೊಂಡು ಬಂದಮೇಲೆ ಈ ರೀತಿ ರಿಂಗ್ ಬಾರಿ ರಿಂಗ್ ಎಕ್ಸ್ಚೇಂಜ್ ಮಾಡೋದು, ಹಾಗೆ ಮತ್ತು ಶಾಸ್ತ್ರಗಳು, ಫೋಟೋಸು, ಸೊ ಇದು ನಡೀತಾ ಇತ್ತು. ಸರಿ ಅಷ್ಟರಲ್ಲಿ ಏನು ಮಾಡೋಕ್ಕಾಗಲ್ಲ, ಲೇಟಾಗಿದೆ, ಸಂಡೇ ಅಂದಮೇಲೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಹೋದ್ವಿ. ಸೊ ಪ್ರತಿ ಸಂಡೇ ನಾವು ಯಾವಾಗಲೂ ಬೆಳಗಿನ ತಿಂಡಿಗೆ ಹೋಟೆಲಲ್ಲಿ ತಂದು ಕೊಟ್ಬಿಡ್ತಾಯಿದ್ರು. ಇವತ್ತು ಫಂಕ್ಷನ್ ಇದೆ, ಸೊ ಹೋಗಬೇಕು ಅಂತ ಅಂದರೂ ಕೂಡ ಇವತ್ತು ಮನೇಲೇ ಬಿರಿಯಾನಿ ಮಾಡು, ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ಮಾಡಿದ್ದಂಥದ್ದು. ಸೊ ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿಯೂ ಕೂಡ. ಸೊ ಹಾಗೆ ಇಲ್ಲೂ ಬಂದು ಕೂಡ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಹಾಗೆ ನಾನು ಮತ್ತು ಈ ಹುಡುಗಿ ಏನಿದ್ದಾಳೆ ಎಂಗೇಜ್ಮೆಂಟ್ ಹುಡುಗಿ ಗೀತಾ ಅಂತ, ಸೊ ಅವಳು ಮತ್ತು ನಾನು ಒಂದೇ ಕಡೆ ಜಾಬ್ ಮಾಡ್ತಾಯಿದ್ದಿದ್ದು. ಸೊ ಅದರಲ್ಲೂ ಅದರಿಂದನೂ ಸ್ವಲ್ಪ ಕ್ಲೋಸ್ ಅಂತಲೂ ಕೂಡ ಹೇಳ್ಬೋದು. ಸೊ ಅಲ್ಲಿಂದ ಕಂಪ್ನಿಯಿಂದನೂ ಕೂಡ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ಫ್ರೆಂಡ್ಸ್ ಎಲ್ಲ ಬಂದು ಒಂದು ಒಂದು ಇಬ್ಬರು ಮೂರು ಜನ ಏನೋ ಫ್ರೆಂಡ್ಸ್ ಬಂದಿದ್ದರು. ಸೊ ಹಾಗಾಗಿ ಅವ್ರನ್ನೂ ಕೂಡ ಮೀಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಹೋದಾಗ ಹನ್ನೆರಡು ಗಂಟೆ ಆಗಿತ್ತು. ಸೊ ಹನ್ನೆರಡು ಗಂಟೆಯಿಂದ ಸುಮಾರು ಒಂದು ನಾಲ್ಕು ಗಂಟೆವರೆಗೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದೊಳ್ಳೆ ಮೆಮೊರಿ ಅಂತಲೇ ಹೇಳ್ಬೋದು. ಸೊ ಹಾಗೆ ಅಲ್ಲಿ ಅಲ್ಲಿ ಗೀತಾ ಮನೆ ನನಗೇನು ಹೊಸ್ತಲ್ಲ, ಹಳೆ ಪರಿಚಯ ಇರೋದ್ರಿಂದ, ಸೊ ಸಂಬಂಧಿಕರಾಗಿರೋದ್ರಿಂದ ಸೊ ನಮ್ಮನೆ ಮಗಳು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಯಿತು ಎಂಗೇಜ್ಮೆಂಟೆಲ್ಲ. ಹಾಗೆ ಸ್ವಲ್ಪ ಫೋಟೋಶೂಟೆಲ್ಲ ನಡೀತಾ ಇತ್ತು. ಸೊ ನಾವು ಕೂಡ ಸ್ವಲ್ಪ ಫೋಟೋಶೂಟೆಲ್ಲ ಮಾಡಿಸ್ಕೊಂಡು, ಹಾಗೆ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ವ, ಸೊ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿಕೊಂಡು ನಾವು ಒಂದು ನಾಲ್ಕು ಗಂಟೆವರೆಗೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಇದೊಂದು ಸಂಡೇ ಟೈಮಲ್ಲಿ ಇದೊಂಥರ, ಈಗಂತೂ ಫಂಕ್ಷನ್ಗಳು ತುಂಬ ಜಾಸ್ತಿ ಇದ್ದಾವೆ. ಪ್ರತಿದಿನ ಪ್ರತಿ ವಾರನೂ ಪ್ರತಿ ಸಂಡೇನೂ ಒಂದೊಂದು ಫಂಕ್ಷನ್ ಫಂಕ್ಷನ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಬಿಸಿಗೆ ಬೇಸಿಗೆಗಾಲದಲ್ಲಂತೂ ಟೈಮೇ ಇರಲ್ಲ ಅಂದ್ಕೊತೀನಿ ಫ್ರೀಯಾಗಿರೋದಕ್ಕೆ. ಸೊ ಫಂಕ್ಷನ್ ಫಂಕ್ಷನ್ ಅಂತ ಹೋಗೋ ಹೊರಡೋ ಹೋಗಿ ಹೋಗ್ತಾನೆ ಇರಬೇಕಾಗತ್ತೆ. ಸೊ ಹಾಗೆ ನೋಡಿ ಜೋಡಿ ಹೇಗಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಬ್ಬರಿಗೂ ಕೂಡ ಒಳ್ಳೆ ಪೇರ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ ಜೋಡಿ. ಹಾಗೆ ಇಬ್ಬರು ಎಜುಕೇಷನು ಕೂಡ ಚೆನ್ನಾಗಿದೆ. ಹುಡುಗಿ ಬಂದು ಡಬಲ್ ಡಿಗ್ರಿ ಮಾಡಿದ್ದಾಳೆ. ಸೊ ಹುಡುಗ ಬಂದು ಏನೋ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಹೇಳಿದ್ಲು, ಬಟ್ ಅದು ಏನಂತ ಗೊತ್ತಿಲ್ಲ. ಬಟ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದಾರೆ ಹುಡುಗ. ಸೊ ಹುಡುಗನೂ ಹುಡುಗ ಹುಡುಗಿಗೂ ಒಳ್ಳೆ ಪೇರ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ ಜೋಡಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ನೆಕ್ಸ್ಟು ಮೇ ಅಥವಾ ಜೂನ್ ಅಷ್ಟರಲ್ಲಿ ಮದುವೆನೂ ಕೂಡ ಫಿಕ್ಸ್ ಮಾಡ್ತಾರೆ. ಸೊ ಮದುವೆಗೆ ಹೋದರೂ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ. ಹಾಗೆ ಫ್ರೀ ಟೈಮಲ್ಲಿದ್ದಾಗ ಮನೆಗೆ ಬನ್ನಿ ಅಂತ ಕರೀತಾ ಇರ್ತಾಳೆ, ಬಟ್ ನಾನೇ ಹೋಗಲ್ಲ. ಅವಳು ಕೂಡ ಮನೆಯಲ್ಲೇ ಇರ್ತಾಳೆ, ಎಲ್ಲೂ ಇವಾಗ ಸದ್ಯಕ್ಕೆಲ್ಲೂ ಜಾಬ್ ಮಾಡ್ತಾಯಿಲ್ಲ, ಮನೆಯಲ್ಲೇ ಇರ್ತಾಳೆ. ಸೊ ಫ್ರೀ ಮಾಡಿಕೊಂಡು ಬನ್ನಿ ಅಕ್ಕ ಮನೆಗೆ ಅಂತ ಕರೀತಾ ಇರ್ತಾಳೆ, ಬಟ್ ನಾನೇ ಹೋಗಿಲ್ಲ, ಹೋಗಬೇಕು. ಹಾಗೆ ನಾನೇನು ಶಾಸ್ತ್ರ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಪಾಪ ಅವರು ಹೇಳಿದ್ರು ಶಾಸ್ತ್ರ ಮಾಡು ಅಂತ. ಇಲ್ಲ ನಾನು ಬೆಳಗ್ಗೆ ಎಲ್ಲ ನಾನ್ ವೆಜ್ ಎಲ್ಲ ತಿನ್ಕೊಂಡು ಹೋಗಿದ್ನಲ್ವ, ಮತ್ತು ಅಲ್ಲಿ ಕಳಸ ಎಲ್ಲ ಫಸ್ಟು ನಾವು ಏನೇ ಶಾಸ್ತ್ರ ಮಾಡಿದ್ರು ಫಸ್ಟು ಕಳಸಗೆ ಪೂಜೆ ಮಾಡಬೇಕಾಗತ್ತೆ. ಕಳಸ ಪೂಜೆ ಮಾಡಿ ಆ ನಂತರ ಶಾಸ್ತ್ರ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಬೇಡ, ನಾನ್ ವೆಜ್ ಎಲ್ಲ ತಿನ್ಕೊಂಡು ಹೋಗಿದ್ದೀವಿ, ಕಳಸ ಎಲ್ಲ ಮುಟ್ಟೋದು ಬೇಡ ಅಂತ ಹೇಳಿಬಿಟ್ಟು ನಾನೇನು ಕ ಇದು ಮಾಡಲಿಲ್ಲ, ಶಾಸ್ತ್ರ ಏನೂ ಮಾಡಲಿಲ್ಲ. ಹಾಗೆ ಜಸ್ಟ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಊಟಕ್ಕೆ ಅಂತ ಬಂದ್ವಿ. ನನ್ನ ಮಗ ಊಟ ಮಾಡಲಿಲ್ಲ, ಮನೇಲೇ ಬಿರಿಯಾನಿ ಎಲ್ಲ ತಿಂಡಿ ತಿಂದಿದ್ನಲ್ವ. ಸೊ ನಾನು ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಸೊ ಅವರು ತುಂಬ ಫೋರ್ಸ್ ಮಾಡಿದ್ರು ಊಟ ಮಾಡು ಅಂತ. ಸೊ ಹಾಗಾಗಿ ಸ್ವಲ್ಪ ಅನ್ನ ಸಾಂಬಾರು ಅದನ್ನು ತಿಂದ್ಕೊಂಡು ಬಂದ್ವಿ. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಕಲ್ಲಂಗಡಿ ಹಣ್ಣು ಹಾಕ್ಕೊಂಡಿದ್ರು. ಯಜಮಾನ್ರು ಫೋನ್ ಮಾಡಿ ಹೇಳಿದರು ಕಲ್ಲಂಗಡಿ ಹಣ್ಣು ತೊಗೊಂಡು ಬನ್ನಿ ಅಂತ. ಸರಿ ಅಂದ್ಬಿಟ್ಟು ನೋಡೋಣ ಅಂತ ಬಂದ್ವಿ. ಬಟ್ ತುಂಬಾ ಮೋಸ ಮಾಡಿದ್ರು. ಅಲ್ಲಿ ಒಂದು ಪೀಸ್ ಕೊಟ್ಟಾಗ ತಿನ್ನೋಕ್ಕೆ ತುಂಬಾ ಸ್ವೀಟಾಗಿತ್ತು. ಬಟ್ ಹಾಗೆ ಇರುತ್ತೆ ಅಂದ್ಕೊಂಡು ನಾನು ಚಿಕ್ಕದೊಂದು ಕಲ್ಲಂಗಡಿ ಹಣ್ಣನ್ನು ತಂದ್ವಿ. ಬಟ್ ಒಂಚೂರು ಸ್ವೀಟೇ ಇರಲಿಲ್ಲ. ನನಗಂತೂ ತುಂಬ ಡಿಸಪಾಯಿಂಟ್ ಆಯಿತು. ಅಲ್ಲಿ ದೊಡ್ಡದು ನೈ ಒಂಬತ್ತು ಕೆ ಜಿ ಕಲ್ಲಂಗಡಿನೂ ಇತ್ತು, ಹಾಗೆ ಮೂರು ಮೂರು ಕೆ ಜಿ, ನಾಲ್ಕು ಕೆ ಜಿ, ಸೊ ಈ ಥರನೂ ಇತ್ತು. ಸರಿ ಅದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ಚಿಕ್ಕದು ನಾವು ಇರೋ ಮೂರು ಜನಕ್ಕೆ ಎಷ್ಟು ಸಾಕಾಗುತ್ತಲ್ಲ ಅಂದ್ಬಿಟ್ಟು ಚಿಕ್ಕದನ್ನು ನೋಡಿದ್ವಿ. ಸೊ ಅದು ಏನಂದರೆ ತುಂಬಾ ಫುಲ್ಲು ಒಂಥರ ಸಪ್ಪೆ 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 ಥರ ಇತ್ತು. ಹಾಗಾಗಿ ತುಂಬಾ ಮೋಸ ಮಾಡಿದ್ರು ಅಂತಲೇ ಹೇಳ್ಬೋದು. ನೂರು ರೂಪಾಯಿಗೆ ಮೂರು ಕೆ ಜಿ ಅಂತ ಹೇಳಿ ಹಾಕಿದರು. ಸರಿ ಅಂದ್ಬಿಟ್ಟು ಇರಲಿ ಅಂತ ಹೇಳಿ ತಂದ್ವಿ. ಅದು ನೋಡಿದ್ರೆ ಸ್ವೀಟೇ ಇಲ್ಲ. ಸೊ ಹಾಗೆ ಈಗ ಏನು ಮಾಡೋಕ್ಕಾಗಲ್ಲ, ತಂದುಬಿಟ್ಟಿದ್ದೀವಿ, ಕಟ್ ಮಾಡು ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಇವಾಗೆಲ್ಲ ಅದನ್ನೇ ತಿನ್ನೋಣ ಅಂತ ಹೇಳಿಬಿಟ್ಟು ಬಿ ಬಿಸಿಲಲ್ಲಿ ವಾಟ್ರ್ ಮೆಲನ್ ತುಂಬಾ ಒಳ್ಳೆಯದು. ಸೊ ನೀರಿನ ಅದರಲ್ಲಿ ನೀರಿನ ಅಂಶ ತುಂಬ ಇರುತ್ತೆ. ಸೊ ಈ ಬೇಸಿಗೆನಲ್ಲಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತ್ಗೆ ಅಂತಲೂ ಹೇಳ್ಬೋದು. ಮಕ್ಕಳಿಗೆ ವಾಟರ್ ಮೆಲನ್ ಜ್ಯೂಸ್ ಮಾಡಿಕೊಟ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ಅವತ್ತು ಎಲ್ಲ ಅವನಿಗೆ ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ಇತ್ತು. ಸೊ ಎಕ್ಸಾಮ್ಸ್ಗೆಲ್ಲ ಅವನ್ನ ಪ್ರಿಪೇರ್ ಮಾಡೋಕ್ಕೆ ಅವನ್ನ ಪ್ರಿಪೇರ್ ಮಾಡಬೇಕಿತ್ತು. ಸೊ ಹಾಗಾಗಿ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಸೋಮವಾರ. ಸೊ ದೋಸೆಗೆ ಹಾಕಿದ್ದೆ, ದೋಸೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಟೀನೂ ಕೂಡ ಮಾಡ್ಕೋತಾ ಇದ್ದೀನಿ. ನನ್ನ ಮಗನಿಗೆ ಬೆಳಗ್ಗೆಯಿಂದನೂ ನಾನು ವ್ಲಾಗ್ ಮಾಡಲಿಲ್ಲ. ಸೊ ನನ್ನ ಮಗ ಹೋದ್ಮೇಲೆ ಇವಾಗ ನನಗೆ ಅಂತೇಳಿ ಸ್ವಲ್ಪ ಟೀನ ಮಾಡ್ಕೋತಾ ಇದ್ದೀನಿ. ಹಾಗೆ ದೋಸೆ ತಿಂಡಿಗೆ ದೋಸೆ ಕೂಡ ಹಾಕೋತಾ ಇದ್ದೀನಿ. ಸೊ ಇವಾಗ ಎಕ್ಸಾಮ್ಸ್ ಅಂದರೆ ಸ್ವಲ್ಪ ಭಯನೇ ಇರುತ್ತೆ. ಸೊ ಫಸ್ಟು ಅವನ್ನ ರೆಡಿ ಮಾಡಿ ಕಳಿಸಿ ಅವನಿಗೆ ಸ್ವಲ್ಪ ಹೇಳ್ಕೊಟ್ಟು ರೆಡಿ ಮಾಡಿ ಕಳಿಸಿದ್ರೆ ಸೊ ಅವನು ನಮಗೂ ಸ್ವಲ್ಪ ಸಮಾಧಾನ ಇರುತ್ತೆ. ಸೊ ಅದೆಲ್ಲ ಆದಮೇಲೆ ನಾನಿವಾಗ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಇಲ್ಲಿ ದೋಸೆಗೆ ನಾನು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಸೊ ಪಲ್ಯ ತುಂಬ ಚೆನ್ನಾಗಿತ್ತು. ಆದರೆ ಚಟ್ನಿ ಏನೂ ಮಾಡಿರಲಿಲ್ಲ. ನಮ್ಮನೇಲಿ ಜಾಸ್ತಿ ಚಟ್ನಿ ಎಲ್ಲ ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಚಟ್ನಿ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಕೆಂಪು ಚಟ್ನಿನೂ ನಾನು ಮಾಡಲಿಲ್ಲ. ಸೊ ಮನೇಲೇ ಉಪ್ಸಾರು ಖಾರ ಇತ್ತು. ಸೊ ಉಪ್ಸಾರು ಖಾರನೇ ನಾನು ಕೆಂಪು ಚಟ್ನಿ ಥರ ಹಾಕ್ಕೊಂಡು ಮಸಾಲೆ ದೋಸೆ ಮಾಡ್ಕೋತಾ ಇದ್ದೀನಿ. ಉಪ್ಸಾರು ಖಾರ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಅಂದರೆ ಚಟ್ನಿ ಮಾಡೋ ವಿಧಾನ ಬೇರೆ ಆಗಿರುತ್ತೆ, ಬಟ್ ಎಲ್ಲ ಕೆಂಪು ಚಟ್ನಿನೇ ಅಲ್ವಾ. ಇದು ಸ್ವಲ್ಪ ಕಲರ್ ಒಂಥರ ಬ್ರೌನಿಷ್ ಆಗಿದೆ ಅಷ್ಟೇ. ಸೊ ಅದು ಕೆಂಪು ಚಟ್ನಿ ನಾನು ಮಾಡಿರಲಿಲ್ಲ, ಏಕೆಂದರೆ ನಮ್ಮ ಮನೇಲಿ ಯಾರೂ ಜಾಸ್ತಿ ತಿನ್ನಲ್ಲ ಕೆಂಪು ಚಟ್ನಿ. ಅಂದರೆ ನಮ್ಮ ಮನೇಲಿ ನಮ್ಮ ಯಜಮಾನ್ರು ಬೇಡ ಅಂತ ಹೇಳ್ತಾರೆ. ನನ್ನ ಮಗನಿಗೆ ಇಷ್ಟ. ಸೊ ನನ್ನ ಮಗನಿಗೋಸ್ಕರ ಒಬ್ಬನಿಗೋಸ್ಕರ ಮಾಡಬೇಕಲ್ವ ಅಂದ್ಬಿಟ್ಟು ನಾನು ಸಾಮಾನ್ಯವಾಗಿ ಮಾಡೋಕ್ಕೋಗಲ್ಲ. ಅವನು ಚಟ್ನಿ ನಾರ್ಮಲ್ ಕಾಯಿ ಚಟ್ನಿನೂ ಕೂಡ ಅವ್ನು ಇಷ್ಟಪಡಲ್ಲ. ಅವನಿಗೆ ಸ್ವಲ್ಪ ಪಲ್ಯಗಳು ಆ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವನು ಬೆಳಗ್ಗೆ ಹೋಗೋ ಅಷ್ಟರಲ್ಲಿ ಪಲ್ಯ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡಿ ಅವನು ತಿನ್ನಿಸಿ ಕಳಿಸ್ದೆ. ಸೊ ನೋಡ್ಬೋದು, ಸೂಪರಾಗಿರೋವಂಥ ಉಪ್ಸಾರು ಖಾರ ಹಾಕ್ಬಿಟ್ಟು ಮಾಡಿರೋವಂಥ ಮಸಾಲೆ ದೋಸೆ ರೆಡಿ ಆಯಿತು. ಸೊ ಅದೆಲ್ಲ ಆದಮೇಲೆ ಮತ್ತು ಮಧ್ಯಾಹ್ನ ತುಂಬ ದಿನದಿಂದ ಈ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾಯಿದೆ. So A B C juice. So okay, ಇದನ್ನು ನಾನು ಕೂಡ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದು ನನಗೆ ತುಂಬಾ ಅವಶ್ಯಕತೆ ಅವಶ್ಯಕವಾಗಿದೆ. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನನಗೆ ಇದು ತುಂಬ ಅವಶ್ಯಕತೆ ಇದೆ ಅಂತ ಹೇಳಿದ್ನಲ್ವ. ಸೊ ಹೌದು, ನನಗೆ ಡಾಕ್ಟ್ರು ಕೂಡ ಇದು ಸಜೆಸ್ಟ್ ಮಾಡಿದರು, ಬಟ್ ನಾನು ಮಾಡ್ತಾನೆ ಇರಲಿಲ್ಲ, ತುಂಬ ಸೋಂಬೇರಿ ಆಗಿಬಿಡ್ತಾಯಿದ್ದೆ. ಸರಿ ಇವಾಗ ಮಾಡೋಣ, ಯಾಕಂದರೆ ಇವಾಗ ಸ್ವಲ್ಪ ತುಂಬಾ ಅನ್ಈಸಿ ಫೀಲ್ ಆಗುತ್ತೆ, ಮತ್ತು ತುಂಬ ಸುಸ್ತಾಗುತ್ತೆ, ಮತ್ತು ಕೈ ಕಾಲಲ್ಲಿ ಶಕ್ತಿನೇ ಇಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮತ್ತು ನಾನು ಡಾಕ್ಟ್ರನ್ನ ಕನ್ಸ ಕನ್ಸಲ್ಟ್ ಮಾಡಿದಾಗ ಸೊ ಅಲ್ಲಿ ನನಗೆ ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿದರು. ಸರಿ ಓಕೆ ಮಾಡೋಣ ಅಂತ ಹೇಳಿಬಿಟ್ಟು ಆ್ಯಪಲ್ಲು ಕಿತ್ತಳೆಹಣ್ಣು ಎಲ್ಲ ಇತ್ತು, ಸರಿ ಅಂದ್ಬಿಟ್ಟು ಮಾಡೋಣ ಅಂಥೇಳಿ ಈಗ ಮಾಡ್ತಾಯಿದ್ದೀನಿ. ಸೊ ಕಿತ್ತಳೆಹಣ್ಣು ಆಪ್ಷನಲ್ಲು, ಕಿತ್ತಳೆಹಣ್ಣು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅದ್ರ ಜೊತೆ ಅದಿಲ್ಲ ಅಂದರೆ ನಾರ್ಮಲ್ ಆ್ಯಪಲ್ಲು ಕೂಡ ಹಾಕ್ಕೋಬೋದು. ಇಲ್ಲಾಂದರೆ ಇದ್ರ ಜೊತೆ ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಸೊ ಬೆಟ್ಟದ ನೆಲ್ಲಿಕಾಯಿ, ಶುಂಠಿ ಇದನ್ನೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಈಗಂತೂ ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ಫುಲ್ಲು ಫೇಮಸ್ ಆಗಿಬಿಟ್ಟಿದೆ ಈ ಒಂದು ರೀಲು. ಸೊ ಸರಿ ನೋಡೋಣ, ಇದರಿಂದ ಏನಾದ್ರು ಯೂಸ್ ಆಗುತ್ತೆ, ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಡಾಕ್ಟ್ರು ಕೂಡ ಹೇಳಿದರು ನನಗೆ ಎ ಬಿ ಸಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ. ಸೊ ಅದೆಲ್ಲ ನನಗೆ ಹೊಸ್ತು, ಏನಪ್ಪ ಇದನ್ನೆಲ್ಲ ಮಾಡ್ತಾರಾ ಅಂತ. ಸೊ ಮಾಡೇ ಇರಲಿಲ್ಲ. ಸರಿ ಮಾಡಿ ನೋಡೋಣ, ನಮ್ಮ ಆರೋಗ್ಯಕ್ಕಿಂತ ಬೇರೇನಿದೆ ಅಂತ ಹೇಳಿಬಿಟ್ಟು ಈಗ ಮಾಡ್ತಾಯಿದ್ದೀನಿ. ಸೊ ಕ್ಯಾರೆಟು ಮತ್ತು ಕಿತ್ತಳೆ ಹಣ್ಣು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನೀಗ ಇದನ್ನು ಏನು ಫಿಲ್ಟರ್ ಏನೂ ಮಾಡಲ್ಲ. ಸೊ ಹಾಗೆ ಏನು ಪೀಲಿದೆ ಸೊ ಅದ್ರ ಜೊತೆನೇ ಐಸ್ ಕ್ಯೂಬ್ ಥರ ಮಾಡ್ಕೊಳ್ಳೋಣ ಅಂತ ನಾನು ಅಂದರೆ ಸೋಸ್ತಾ ಇಲ್ಲ, ಯಾವುದನ್ನು ಕೂಡ ಸೋಸ್ತಾ ಇಲ್ಲ. ಚೆನ್ನಾಗಿ ಫುಲ್ಲು ನೈಸಿಗೆ ಅದನ್ನು ರುಬ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಒಂಚೂರು ಎಲ್ಲೂ ಅದು ತರ್ತರಿಯಾಗೆ ಅನಿಸಲ್ಲ. ಸರಿ ಇದನ್ನು ಫೀ ಇದು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕ್ಯೂಬ್ಸ್ ಥರ ಮಾಡ್ಕೊಳ್ಳೋಣ ಅಂಥೇಳಿ ನಮ್ಮನೇಲಿ ನಾರ್ಮಲ್ ಈ ಥರ ಮೋಲ್ಡ್ ಇತ್ತು. ಸೊ ಅದನ್ನು ಓಪನ್ ಮಾಡೋಕ್ಕೂ ನೋಡಿದ್ರೆ ಅದು ಓಪನ್ನೇ ಆಗ್ತಾಯಿಲ್ಲ. ಸೊ ಅದನ್ನು ಅದು ಮೇಲೆ ಓಪನ್ ಆಗುತ್ತೆ, ಹಾಕೋಬೋದು ಅಂಥೇಳಿ ನನ್ನ ಒಂದು ತಲೆಯಲ್ಲಿದ್ದಿದ್ದು. ಬಟ್ ಅದು ಓಪನ್ನೇ ಆಗ್ತಾಯಿಲ್ಲ. ಮೇಲ್ಗಡೆ ಆ ಬಾಕ್ಸ್ ಏನಿದೆ ಆ ಬಾಕ್ಸು ಓಪನ್ನೇ ಆಗ್ತಾಯಿಲ್ಲ. ಆದಷ್ಟು ನಾನು ಟ್ರೈ ಮಾಡಿ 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 ಸಾಕಾಯಿತು. ಬಟ್ ಈಗ ಏನೂ ಮಾಡೋಕ್ಕಾಗಲ್ಲ, ಈಗ ಮಾಡಿಬಿಟ್ಟಿದ್ದೀನಿ, ತುಂಬ ಜಾಸ್ತಿ ಮಾಡಿದ್ದೀನಿ ಕ್ಯೂಬ್ಸ್ ಮಾಡೋಣ ಅಂತ. ಸೊ ಇವಾಗ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೇ ಹಾಕಿದ್ದೀನಿ. ಸೊ ನೋಡ್ಬೋದು ಹಿಂಗಾಗಿದೆ ಅಂತ. ಸೊ ಅದೆಲ್ಲ ಆದಮೇಲೆ ಅದಕ್ಕೆ ಸಾಕಾಗಲಿಲ್ಲ. ಸರಿ ಮನೇಲಿ ಸಣ್ಣ ಸಣ್ಣ ಬೌಲ್ಗಳಿತ್ತಲ್ಲ, ಸೊ ಅದರಲ್ಲಿ ಹಾಕಿಡೋಣ ಅಂತ ಹೇಳ್ಬಿಟ್ಟು ಅದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಈಗ ನೋಡ್ಬೋದು ಒಂದು ನಾಲ್ಕು ಬೌಲ್ಗಾಗೋಷ್ಟು ಆಯಿತು. ಸೊ ಅದನ್ನೆಲ್ಲ ಮಾಡಿಟ್ಬಿಟ್ಟು ಸಂಜೆ ಮಳೆ ಬಂತು. ಸೊ ವರ್ಷದ ಮೊದಲ ಮಳೆ, ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಸೊ ಹಾಗೆ ಇದಾಗಿತ್ತು ಈ ವಿಡಿಯೋ. ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಅವರು ಕೂಡ ನನ್ನ ವ್ಲಾಗ್ನ ನೋಡಲಿ, ಅವರು ಕೂಡ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಶೇರ್ ಮಾಡಿ. ಬಾಯ್ ಸ್ನೇಹಿತರೆ, ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you, thanks for watching.